ಯಾವ ಜೀಜಾಬಾಯಿ ಪಂಡ್ರಾಪುರ ವಿಠಲ್ ಹಾಕಿ ಕಣ್ಣು ತೆರೆಸಿ ಬಿಟ್ಟ ಪಂಡ್ರಾಪುರದ ವಿಠಲ ಬಾಳ ದೊಡ್ಡವ ಅಂತ ಹೇಳ್ತಾನೆ ಹೇಳತ್ಯಾರು ಹೌದ ಮತ್ತ ಮೇಲಾಗಿ ಮತ್ತೇನೈತ್ರಿ ಹೆಣ್ಣು ಗಂಡು ಸಂಬಂಧ ಇರ್ಲಾರದನ ಈ ಶರೀರ ಅನ್ನುವಂತ ಸೀರಿ ಇರ್ಲಾರದನ ಒಬ್ಬ ಹುಟ್ಟ್ಯಾನ ತಾವನೇ ವೀರಭದ್ರ ಅಂತ ಹೇಳ್ತಾನೆ ಹೊಟ್ಟ ಹೆಣ್ಣಿನ ಸಂಬಂಧ ಇಲ್ಲದ ಹುಟ್ಟ್ಯಾನು ಅಂತ ಹೇಳ ಇದು ಅಲ್ಲದ ಏನಿಲ್ಲ ಮತ್ತೇನ್ರಿ ಯಾವ ರಾಮದೇವ ಬಹಳ ದೊಡ್ಡವ ಹಾ ಬಹಳ ದೊಡ್ಡ ನೋಡ್ರಿ ರಾಮದೇವ ದೊಡ್ಡವ ಸೀತಾನ ಸೋದ ಮಾಡಿ ತಂದ ಕೊಟ್ಟಾನ ಹನುಮಂತ ಬಹಳ ದೊಡ್ಡವ ಅಂತ ಹೇಳತ್ತಾರು ಹೌದ್ರಿ ಸಣ್ಣಾಗಿ ನಡಿಲ್ರಿ ಯಾವ ನಡಿಲ ಹರೇ ಹಾ ಸಣ್ಣವಳಾಗಿ ನಡೆದ ನೋಡು ಶಿವಜ್ಞಾನ ಮಾಡಿ ನೋಡು ಹೌದು ಹೌದ್ರಿಗ ತಿಳದಿ ತತ್ ಹೇಳತಾರ ಹೌದ್ರಿ ಸಣ್ಣವಳಾಗ್ಲಿ ದೊಡ್ಡವಳಾಗ್ಲಿ ಮದ್ಯಮೀರ್ಲಿ ಮುಪ್ಪ ಮುಪ್ಪಾವಸ್ತಿ ಆಗ್ಲಿ ಹೌದ್ ಬಾಲ್ಯ ಆಗ್ಲಿ ಯೌವನಾಗ್ಲಿ ಮುಪ್ಪ ವಸ್ತಿ ಆಗ್ಲಿ ಇದೆಲ್ಲಾ ಕಿಗ ರೂಪು ತಾಳ್ಕ ಬಂದೈತಿ ಒಂದ್ ಯಾಣತಿಗಿ ನಿನಗ ಅಗಲ ನೀಡಿ ಕೂಡಾಗ ಉಣ್ಣು ನಿನಗ ಅಗಲ ನೀಡಾಗ ತಾಯಿ ಆಗಲಾಕ ಬಂದೈತಿ ಹೌದಿ ದೇನೇ ತಂದ ತಂದಿ ಮುಂದೆ ಅಂದ್ರ ನಿಮ್ಮ ಅಪ್ಪನ ಅವತಾರ ತೋಡ್ಲಾಕ ಬಂದೈತಿ ಹೌದ ನಾಲ್ಕು ಮಂದಿ ಒಳಗೆ ತಿರುಗಿಡ್ಲಾ ಅಕಿ ಅಕ್ಕ ತಂಗಿಯಾರ ರೂಪ ತಾಳ್ಲಾಕ ಬಂದೈತಿ ಖರೀ ನಾನಾ ತರ ರೂಪ ಅಕ್ಕಿಗೆ ತಾಳ್ಲಕ ಬಂದೈತಿ ನಿನಗೆ ನಿನಗೇನು ಆಗ್ಲಾಕ ಬಂದೈತಿ ಏನೂ ಇಲ್ಲ ನೀ ಆಗೋದು ಬಂದ ನೋಡ್ರಿ ಭಾಳ ಚಂದ ಹೇಳತ್ತ ಅಲ್ಲ ಹುವಾಕ್ ಬರತ್ ಹೇಳಿ ನೋಡದಾನತ್ ಕರಿ ಮಜಾ ಕೊಡ ಅಮ್ಮಾ ಹುವಾಕ್ ಬರತ್ ಹೇಳಿ ನೋಡುದಿಲ್ಲ ತ್ರಿಪ ಹೌದ್ ಹೌದ್ ಸೂದಿ ಇಲ್ಲಿ ಬಂದದ್ರಿ ಹಾ ಇದು ಬಂದೈತ್ರಿ ಅಲ್ಲ ಹುವಾಕ್ ಬರಂತ ನೋಡದ ಬಿಲಾಲ ಅಮ್ಮ ಹುವಾಕ್ ಬರಂತ ಅವ ನೋಡಿಲಿಲ್ಲ ಅಲ್ಲಾನ್ ಹೆಸರ ಮ್ಯಾಲ ನಮಾಜ್ ಮಾಡದಂತೆ ಅಮ್ಮನ ಹೆಸರ ಮ್ಯಾಲ ನಮಾಜ್ ಯಾರು ಮಾಡಿಲ್ಲ ಅಂತ ಹೇಳ್ತಾನೆ ಇರ್ಲಿ ನಾಯಲ್ಲಿ ಇಲ್ಲ ಅಂದನಿ ಏ ಇಲ್ಲ ಅಲ್ಲಾ ಹೋಗಕ್ ಬರತ್ ಹೇಳಿ ಒದರಾವ ಏನ ಭೂಮಿ ಮೇಲೆ ನಿಂತು ಒದರ್ತಾನೋ ಏನ ಭೂಮಿ ಬಿಟ್ಟು ಒಂದು ಗಜಾ ನಿಂತು ಒದರ್ತಾನೋ ಏ ಭೂಮಿ ನಿಂತ ನನ್ನ ಭೂಮಿ ಆಧಾರ ಐತಿ ಅಲ್ಲ ಎಲ್ಲ ಒದರ್ಬೇಕಾದ್ರು ನಾ ಬೇಕ ಮೌಲ್ಕ ನೀತಾದ್ರು ನಾವ್ ಬೇಕ ಭೂಮಿ ಬಿಟ್ಟು ಒಂದು ಪೂಟ್ ಗಜಾ ನಿತ್ ಗಾ ಮಾಡ ಐದು ಹೊತ್ತು ನಮಾಜ್ ಮಾಡ್ಬೇಕಾದ್ರು ತಮ್ಮ ಹಣಿ ನನ್ನ ಭೂಮಿಗೆ ಅರ್ಪಣೆ ಮಾಡಿ ಇಟ್ಟ ಐದು ಹೊತ್ತು ನಮಾಜ್ ಮಾಡ್ತಾರು ಇಲ್ಲಿ ಅಂತ ಧರ್ಮದಾರದಾರ್ ಬೇಕಾದ್ರೆ ಬೇಡ ನೀನು ಅವನದಿ ನಿನಗೂ ಕೇಳುತ್ತ ಐದು ಹೊತ್ತು ನಮಾಜ್ ಮಾಡ್ಬೇಕಾದ್ರೂ ಭೂಮಿ ತಾಯಿ ಮೊದಲತ್ ಓದ ತಮ್ಮ ಹಣಿ ಇಡಬೇಕು ಹೌದು ಮತ್ತೆ ಅವ್ನು ನುಡ್ದಮ್ಮ ಇನ್ನೊಂದ್ ಮಾತು ಹೇಳ್ತಾನ ಅಲ್ಲಾ ಹೋಗಬಾರ ಅಂದ ನಂದಿ ಹೌದ ಕಣ್ಣಿಗೆ ಯಾರ ಕಾಣ್ತಾರೋ ಅವ್ರನ್ನ ಕರಿಲಾಕ ಮುಂದಿದ್ದವ್ರನ್ನ ಕರಿಲಾಕ ಬರಂಗಿಲ್ಲ ಬರದಿಲ್ಲ ಮುಂದೆ ಯಾರ ಇರಂಗಿಲ್ಲ ಅವ್ರನ್ನ ಮಾತ್ರ ಹೌದು ಈಗ ನನ್ನ ಕಣ್ಣಿಗೆ ನಿನ್ನ ಕಣ್ಣಿಗೆ ನಾ ಕಾಣತ ನನ್ಯಕ್ಕೆ ನೀ ಕರಿತಿ ಏ ನಿನ್ನ ಕರಿಯಂಗಿಲ್ಲ ಹಂಗ ನೋಡು ನಾ ಇಲ್ಲೇ ನಿನ್ನ ಮುಂದ ನಿನ್ನ ಕರಿಯಂಗಿಲ್ಲ ಹೌದು ಅಲ್ಲ ಇಲ್ಲಿ ಇಲ್ಲ ಅನಿ ಅಲ್ಲ ಕರಿಲೈತಿಯವ ಅದ್ರಾಗ ಒಂದು ಮಾತು ಹೇಳ್ಯಾರ ಏನಂತ್ರಿ ಅಲ್ಲಾ ಹೋಗಕ್ ಬರಲ್ಲ ಅಲ್ಲ ಇಲ್ಲ ಇಲ್ಲಿಲ್ಲ ನಿನ್ನ ಅಲ್ಲ ಇಲ್ಲಿ ಇಲ್ಲಿ ನೈ ನೈಕತಾ तेरा बाप इधर ನೈ ಮೇರ ಅಮ್ಮ ಇದರ ಹೈ ಹೌದು ಹೌದಾ ಹಾ ಉನ್ಕೋ ಕಿವು पुಕಾರನ ಹಾ ಮッジದಂದ್ರ ಅಮ್ಮನ ಹಾ ಅದಕ್ಕ ಮತ್ತೆನೈತೆ ಸುಮ್ಮ ಕವಲ ಮಾಡೋದತ್ತ ನಿನ್ನ ಬ್ಯಾಗ್ ನಮ್ಮ ಬಾಸ್ಕೆಟ್ ನಮ್ಮ ಎಲ್ಲ ಏ ಕಾಕಾ ಕವಲ ಮಾಡದಲ್ಲ ಅದಕ್ಕ ಹೀಗೆ ಏನು ಹೇಳ್ತಯರು ಏನಂತ ದಂಗಿ ಒತ್ತೆ ಎಲ್ಲ ಅವನಿಂದ ಆಗೈತೆ ತ ಬಿಟ್ಟಲ್ಲ ದೇವರ ದೊಡ್ಡವ ಹಣಮಾಪ ದೊಡ್ಡವ ಬಹಳ ಹೆಚ್ಚಿನವ ಮತ್ತೆ ಹೇಳ್ತಯರು ಹೌದು ಹೇಳ್ತಾನೆ ದಂಗಿ ನಡಿಲ್ಲ ರ ಕಕವಳೆ ತಗದಿ ಹಾದಿ ಯಾರಿಗಾರ ಕಳಶಿ ಯಾರಿಗರೇ ಕಳಚೆ ಎಂತ ಬೋಧಿ ಈ ಮೂರ ಪದ ಕಲತಮ್ಮಯ್ಯಗಡಿಯಲ್ಲ ಮೊಘಲಿಗೆ ಚಕಿ ಹಾದಿ ಹೋಗಿ ಮೊಗಲಿಗೆ ಜಿ ಹಾದಿ ಹಾಗೆ ಆಗ ಹಾಗೆ ಆಗಿ ಮೂರ ಪದ ಕಲತ ಮೈಯಾಗ ಜೆಗಟ್ಟಿಯೆಲ್ಲ ಲೇಗಡ್ ಆಕಿ ಹಾದಿ ಓಡಿ ಹೋಗಿ ಮುಗಲೆ ಗಟ್ಟ್ಯಾಕಿ ಹಾದಿ ಆಗೇ ಆಗ ಹಾಗೆ ಮೊದಲನೇ ಯಾವ ಯುಗದ ಹೇಳೋ ಹೇಳೋ ಆ ಬಾಂದಿ ಹಣ್ಣು ಕಂಡು ಎರಡ ಕಾಮ ಕುಡಿದ ಮ್ಯಾಲ ಬಂದಿ ಮಾಲೀನ ಮೋಟರ್ ಎಂದಗಡೆ ಬಂದಿ ಪಾತ್ಸಲ ಮೂಲನಾಯಕ ಬಂದಿ ಆಗಿ ಆಗ ಆಗಿ ಆಗ ಆ ಈ ಹೆಣ್ಣು ಕಂಡು ಎರಡ ಕಾಮ ಕುಡಿದ ಮ್ಯಾಲ ಮಲಿಂದ ಬಂದಿ ಇಂದ ಗಡಿ ಮೋಟರ್ ದಾಗ ಬಂದಿ ಆಗಿ ಆಗ ಆಗಿ ಆಗಿ

ಆಗಾಗಿ ಆ ಬಾಬು ತಗದ ಹೇಳಾನಾಲ್ ದಿ ಬಾಳಿಗೆರಿ ಹೋಗಿ ತೈ ಸೋದಿ ಬಾಳಿಗೆರಿ ಹೋಗಿ ತೈ ಸೋದಿ

ಏನ್ ತಂಗಿ ಏನೇನು ನೋಡ್ರಿ ಯಾವ ಪಂಡರಪುರದ ವಿಠಲ ಬಂದತ್ತ ಜೀಜಾಬಾಯಿ ಮನಿಗಿ ಆಕಿ ಕಾಲಾಗ ಮುಳ್ಳ ಮುರಿದಿತ್ತ ಹೌದು ಅಡಿವ್ಯಾಗ ದನ ಮೇಯುವಾಗ ಈಕಿ ಕಾಲಾಗ ಮುಳ್ಳು ಮುರಿದಿತ್ತು ಕಾಲನ ಮುಳ್ಳ ತಗಿಲಾ ಕ್ವಾದ ಹೌದಾ ಏ ಪಿ ಯಾವ ಮಗಾದಿಯನೋ ಯಾರ ಮಗಾದಿಯ ನಾನು ಹೊಟ್ಟೆಯಾಗ ಹುಟ್ಟಬೇಕಾಗಿತ್ತಲ್ಲೋ ನನ್ನ ಕಂದ ತಗಿ ಹೌದು ಮತ್ತೆ ಮುಂದೆ ನಾನು ಹೊಟ್ಟಾಗ ಹುಟ್ಟಬೇಕಾಗಿತ್ತಲ್ಲೋ ನನ್ನ ಮಗನ ಅಂದಾಗ ಅವಾಗ ಸಣ್ಣ ಹುಡುಗಿ ಹೇಳದತ್ತ ಪಂಡರಪುರದ ವಿಠಲ್ ಹೇಳದೇವ ಅಲ್ವಾ ನಿನ್ನ ಹೊಟ್ಟೆ ಹುಟ್ಟೋತ್ ಹೇಳ್ತಿ ಮತ್ತೆ ನಿನ್ನ ಮನೆಯಾಗದ ದಿನನಿತ್ಯ ನನ್ನ ಕಸಬರ್ಗೀಲೇ ಬಡಿತ ನಿನ್ನ ಮನೆಯಾಗದನ್ನೆ ಅಂದಾಗ ಹೋದ್ ಜ್ಞಾನೋದಯ ಆತತ್ತ ಪಂಡ್ರಾಪುರ ಬಿಟ್ಟಲ್ಲ ಬಂದ ಜ್ಞಾನ ಉದಿ ಮಾಡಿ ಅನಕಿಗಿ ಹೇಳ ಇವತ್ತು ಶಿವಶಕ್ತಿ ಒಕ್ವಾದ ಅಪ್ಪನ ಬೆಳೆಸಲಾಕ್ ಬಂದಾರೀ ನಮ್ಮ ಜೋಡಿ ಕಲಾವಿದರ ಮೌಲಕಕ್ಕ ಬಂದ್ ಪಂಡ್ರಾಪುರ್ ಬಿಟ್ಟಲ್ಲ ದೊಡ್ಡವಾಗಿರ್ಬೇಕು ದೊಡ್ಡವಾಗ ಇರ್ಬೇಕು ನನಗ ದೊಡ್ಡವಲ್ಲ ನಿನಗ ಎಲ್ಲಿ ಕಮ್ಮಿ ಮಾಡಿ ಕೊಡ್ತಾ ನಿನ್ನ ಮಾತಿನಂತೆ ಮಾತಿಗ ಮಾತ ಮುರದ ನಿನ ಕೈಯಾಗ ಬಿಟ್ಟಲ್ಲ ದೊಡ್ಡ ಮಂದಿಯಲ್ಲ ಹೌದ ಅವ್ನ ಒಟ್ಟ ದೊಡ್ಡವಲ್ಲ ಅವನ ಸುದ್ದಿ ಏನೇನ್ ಆಗೇತಿ ಇರೋ ಏದೋ ಅಲ್ಲದ ಮೌಲ ಮತ್ತೇನ ಮತ್ತೆ ಈ ಪಂಡರಪುರದ ವಿಟ್ಟಲ ಬಂದನ ಸಲಗರ ಊರ ಚಂದಿ ಆದಂಗ ಆದಂಗ ಯಾಕೋ ಹಾದಿ ಬಿಡತೀರಿ ಹಿಂಗ ಆವಾ ವಿಟ್ಟಲ ಬಾಳ ದೊಡ್ಡ ಒಂದಿ ತಿಳಿಸುವೆ ನಿನಗ ವಿಠಲ ದೇವರ ದೊಡ್ಡ ಒಟ್ಟ ಓಡಬಾರದೆ ನಿಮ್ಮ ಪಾಂಡ್ರ ಪೀರಿ ನಿಮ್ಮ ಸತ್ತ ಸಕ್ಕು ಬಾಯಿ ದನಿಗೆ ಕೇಳ ಕೇಳ್ತೀನೋ ಒಂದೊಂದ ಟೈಮ್ ಒಳಗ ಸಕ್ಕು ಬಾಯಿ ಇದ್ಳು ಸಕೋಬಾಯಿ ತನ್ನ ತವರ ಮನೆಯ ಒಳಗ ಇದ್ದಾಗ ತಾನ ಧರ್ಮ ದೈವುಳ್ಳವ್ರ ಇದ್ರೋ ಆಕೆಯ ಮನಿಯಾಗ ವರ್ಷಕ್ಕ ಒಮ್ಮೆ ಪಾಂಡ್ರ ಪೂರ್ಕ ಹೋಗತ್ತಿದ್ರು ೋಬಾಯಿ ದೊಡ್ಡ ಕ್ಯಾದ ಬಳಕ ಹಾಕಿನ ಮಾಡಿ ಕೊಟ್ಟರು ಮಾಡಿ ಕೊಟ್ಟ ಬಳಕ ಗಂಡನ ಮನೆಗೆ ಅವಾಗ ಅವ್ರ ಮನೆಯಾಗ ಒಟ್ಟ ಭಕ್ತಿ ಇದ್ದಿದ್ಯಾಗೆ ಆಡ ದಾನ ಧರ್ಮ ಮಾಡ್ತಿದ್ದಿಲ್ಲ ಪಾಂಡ್ರಾಪುರಕ್ಕೆ ಹೋಗ್ತಿದ್ದೆ ಏನೈತ್ರಿ ಪಂಡ್ರಾ ಪೂರ್ವಕ ಪದ್ಧತಿ ಎತ್ತ ಸಕ್ಕುನ ಮನಿ ಒಳಗ ಆ ದಿಂಡಿ ಹಾದ ನಡೆದ ಕೇಳ್ರಿ ಆವಾಗ ಸಕ್ಕು ಬಾಯಿ ಎದ್ದಕ್ಕೆ ಹೇಳತ್ತಾಳ ತಿ ಏ ಮನೆ ಆಗಿದ್ದಾಗ ನಾನು ಪಂಡರಾಪುರಕ್ಕ ಹೋಗಿ ಏ ದಿಂಡಿ ಮಾತ್ರ ನಡೆದೈತಿ ಈಗ ಪಂಡರಪುರ ನಾನು ಹೋಗತನ ದಿಂಡಿ ಸಂಗಾಟ ಪಂಡ್ರಾಪುರಕ್ಕ ಹೋಗತನ ಅಂದ್ರ ಅತ್ತಿ ಮಾವ ಕಳಿಸಲೇ ಕೆಲವೊಂದ ದಿನ ಕಳೆದ ಒಪ್ಪ ಕೇಳ್ರಿ ಆವಾಗ ನೀರ ತರ್ಬೇಕಂತ ಹಾದಳ ಕೈಯಾಗ ಕೊಡ ಹಿಡದಾಗ ಇಕ್ಕಿ ನೀರ ತರ್ಲಕ ಹೋಗು ಅಂತ ಹಾದಿಯವ ಏ ನೀರ ತರ್ಲಕ್ ಹೋಗುವಂತ ಹಾದಿ ಒಳಗ ದಿಂಡಿ ನಡೆದಿತ್ತು ಏ ಭಕ್ತಿ ಒಳಗ ಮೈಯ ಮರ್ತ ನಿತ್ತಾಳ ಆ ನೀರಿನ ಕೋಣ ಎಲ್ಲಿ ನಿಂತಾದ್ರೆ ಸುದ್ದಿ ಹಾ ಬಂದ್ ನಿಂತಾದ್ರಲ್ಲ ಬಂಡ್ರಾಪುರ್ಗ ಯಾವ ಸಂತ ಸಕ್ಕುಬಾಯಿ ಮನಿ ಮನಿಯೊಳಗ ಪಂಡ್ರಾಪುರಕ್ಕೆ ಹೋಗುವುದು ಭಾವ ಭಕ್ತಿ ಧಾನುಳ ಇದ್ರು ಸಕ್ಕುಬಾಯಿನ ಮಾಡಿ ಕೊಟ್ಟಲಕಿ ಗಂಡ ಮನಿಯೊಳಗ ದಾನ ಧರ್ಮ ಇದ್ದಿದ್ದಿಲ್ಲ ಹೌದ ಅದಕ್ಕೆ ಏನತು ಏನಾದವ ಒಂದ್ ದಿವ್ಸ ಹೇಳ್ತಾಳ ಸಕ್ಕುಬಾಯಿ ಏನಂತ ಹೇಳ್ತಾಳು ಮಾವಾಗ ಹೇಳುತ್ತಾಳ ನಮ್ಮ ಮನಿಯೊಳಗ ಇದ್ದಾಗ ನಾವು ಪಂಡ್ರಾಪುರಕ್ಕೆ ಹೋಗುತ್ತಿದ್ರಿಪಾ ಹೌದ್ರಿ ನಮ್ಮನ್ನ ಪಂಡ್ರಾಪುರಕ್ಕೆ ಕಳಿಸ್ಕೊಡ್ರಿ ಅಂದಾಗ ಎಲ್ಲಿ ಪಂಡ್ರಾಪುರ ಎಲ್ಲಿ ದೇವ್ರ ಯಾವ ಇಟ್ಟಲ್ಲ ಹೌದ ಎಲ್ಲಿ ಕಳ್ಸಂಗಿಲ್ಲ ಎಲ್ಲಿ ಹೋಗಂಗಿಲ್ಲ ಎಲ್ಲಿ ಬರಂಗಿಲ್ಲ ಚಾತ್ಯಾನ ದುಡಿದು ಒಂದು ರೊಟ್ಟಿ ಕುಡ್ತಿವ ಅದನ್ನ ಹೌದು ಹೌದು ತಿನ್ನು ಹೇಳಿದ ತಕ್ಷಣ ಅವಾಗ ಕಳ್ದುವ ಏನಾದ್ರಿ ಬಾ ನೀರ್ ತರ್ಲಾಕೇಳಿ ಬಗಲಾಗ ಒಂದ ಕೊಡಾ ತಗೊಂಡ ನೀರ್ ತರ್ಲಾಕ ನಡೆದ್ ಸಕ್ಕು ಬಾಯಿ ಹೌದ್ರಿ ಈಕೆ ನೀರ್ ತರ್ಲಾಕ ಹೋಗುದರ್ಯಾಗ ಒಂದ ದಿಂಡಿ ಹಾದ ಮುಂದೆ ನೀರ ತರ್ಲಾಕ್ ಹೋಗುವಂತ ಒಳಗ ಕೇಳ್ರಿ ಏ ದಿಂಡಿ ಹಾದ ನಡೆದಿ ತಪ್ಪ ಪಂಡರ ಪೂರ್ವ ಆ ತಿಂಡಿ ನೋಡಿ ಮೈಯ್ಯ ಮರ್ತಾಳ ಭಕ್ತಿ ಯಾವಳ ನೀರಿಗೆ ಬಂದು ನಂಬುದು ಮರ್ತ ಬಿಟ್ಟ್ರಿ ಪಡಾಲಿ ಇಟ್ಟ ತಿಂಡಿ ಸಂಘಟ ನಡೆದಾಳ ತಿಂಡಿ ಸಂಗಟ್ ಹೋಗಿ ಪಂಡ್ರಾಪುರಕ್ಕೆ ಹೋಗ್ಯಾಳ ಸುತ್ತ ತಿರುಗಿ ವಿಠಲನ ದರ್ಶನ ಆದ ವಿಠಲನ ದರ್ಶನ ಆದ ಬಳಿಕ ಸಕ್ಕುಗ ಕೆಟ್ಟ ಗಳಿಗೆ ಬಾಳ್ ಸಕ್ಕು ಬಾಯಿ ಪ್ರಾಣ ಹೋಯ್ತು ಪಂಡ್ರ ಆಗ ವಿಠಲ ದೇವರ ಚಿಂತೆ ಮಾಡ್ತಾನೆ ಕೇಳಿಂಗ ನನ್ನ ಸನ್ನಿಧಾನಕ್ಕ ಬಂದ ಪ್ರಾಣ ಹೋಗ್ಯಾದ ಅಂದ ಮ್ಯಾಗ ನಾನು ಹಿಂಗ ಬಿಟ್ರ ಭಕ್ತರ ಭಕ್ತಿ ಉಳಿಯುವುದೇ ಅದಕ್ಕೆ ಹ್ಯಾಂಡ್ತಿ ಆದ ರಮಾಬಾಯಿನ ಕರ್ದಾನು ಈಗ ಜೀವಕಾಲ ತುಂಬಿ ತಗೊಂಡ ಬರಬೇಕ ನಾಕದಿಂದಾಗ ಸಕ್ಕುನ ಜೀವಕುಂಬಿ ನೀನು ತರಬೇಕಂತ ಏ ಹಿಂಗ ಮಾತ್ರ ಕೇಳ್ಕೊಂಡಾನು ರಕ್ಮಾ ಬಾಯಿಯ ಅಷ್ಟೊತನಕ ನಾನು ಸಿರಿ ಹುಟ್ಟ ನಿಂದ್ರತ ನಾಯಿಗ ಸಕ್ಕುನಗಂತ ಯಾವ್ ಮಾಡಿ ಹೋಗ್ತನ ಗಂಡನ ಮನಿ ಏ ಸಿರಿಟ್ಟ ಸಕುನ ಅವತಾರ ತಾಳೆ ನಾನು ನಿಂದ್ರತೇನೋ ಏನಾಯ್ತು ಏನಾಯ್ತವ ಅವಾಗ ಹೇಳ್ತಾನ ರಕ್ಮಾ ಬಾಯಿಗೆ ಪಂಡ್ರಾಪುರ ಬಿಟ್ಟಲ್ಲಿ ಕರೆದ ಟೊಂಕ ನಿಂತಿದ್ದ ಏನಾಯ್ತು ಹೇಳ್ತಾನ ಸನ್ನಿಧಾನಕ್ಕೆ ಬಂದಾಳ ಬಂದಳ ನನ್ನ ಸನ್ನಿಧಾನಕ್ಕೆ ಬಂದ ನನ್ನ ದರ್ಶನ್ ಅದ್ಮೇಲೆ ಪ್ರಾಣ ಹೋಗ್ಯದ ಅಂದ್ರ ಹೌದು ಇದನ್ಸಾರ ಹಿಂದ್ ಹಿಂಗ ಬಿಟ್ರೆ ಇನ್ನ ಹಿಂದ್ ಉಳದ ಭಕ್ತರ ಭಕ್ತಿ ಉಳಿಯಂಗಿಲ್ಲ ನನ್ನ ಮೇಲ ಭಕ್ತರ ಭರೋಸಾ ಉಳಿಯಂಗಿಲ್ಲ ನನ್ನ ಮ್ಯಾಲ ಹೌದು ಈಕಿ ಜೀವಕಾಳ ತುಂಬಿ ಬರೇ ನಾಲ್ಕು ದಿವಸ ನೀ ತಗೊಂಡ ಬರಬೇಕು ಹೌದು ಅನಕ ತಕ್ಕ ನಾನು ಸಕ್ಕು ಬಾಯಿಗತ್ ಸೇಮ್ ತೇಟ ಸಕ್ಕು ಬಾಯಿ ಆಗಿ ಆಕಿಗತ್ ಸೀರೆ ಉಟ್ಟ ಆಕಿ ಗಂಡನ ಮನಿ ಒಳಗ ಹೋಗಿ ಆಕಿ ಗಂಡನ ಮನಿ ಆಕೆ ಏನಂತ ಹೇಳ್ತಾಳ ತಂಗಿ ಹ್ಯಾಂಡ್ತಿರಕಾಯಿಂತೇವಾ ನನ್ನ ಮಾತು ಕೇಳ್ರಿ ಹೌದ ಯಾಕಂದ್ರ ಸೀರೆ ಉಡು ಸಸಾರ ಐತಿ ಐತಿ ಸಿರಿ ಉಟ್ಟ ಮೇಲೆ ಸೀರೆ ಸಂಭಾಳಸುದು ಬಹಳ ಬಿರಿ ಅದ ಹೌದು ಸೀರಿ ಉಡ್ಲಾಕ ಸಸಾರ ಐತಿ ಉಟ್ಟ ಮೇಲೆ ಬಾಳ ಬಿರಿ ಐತಿ ನನ್ನ ಮಾತು ಕೇಳೋ ಪತಿದೇವ ಸೀರಿ ಸೀರೆ ಉಡ್ಬ್ಯಾಡಕೆ ರಕ್ಮ ಬಾಯಿ ಅಂದಾಗ ಏನ್ ಮಾಡತ ಏ ಅದ್ಯಾಕ ಅದಿತ್ತ ನೀ ಜೀವ್ ಕಾಳು ತಗೊಂಡ ಬರು ತುಮಕೊಂಡು ಬರುತ್ತ ನಾ ಸೀರಿ ಉಡಾವ್ನ ಆಕಿ ಮನಿಗ್ ಹೋಗಾವ್ನ ಹೌದು ಹಠಾ ಹಿಡದ ಉಟ್ಟ ಸೀರಿ ಹಟಾ ಹಿಡದ ಸೀರಿ ಊಟ ಸೀರಿ ಉಟ್ಟ ಹೋಗಿ ತೇಟ ಸಕ್ಕು ಬಾಯಿಯಾಗಿ ಆಕಿ ಗಂಡ ಮನೆಯಾಗ ನಿತ್ತ ನಿಂತಲ ತೇತ ಸಕ್ಕೋಬಾಯಿ ಆಗಿ ಗಾಂಡ ಮನೆಯಾಗಿ ನಿತ್ತಾ ಹೌದಾ ಮತ್ತೆ ಅವನ ಜೀವ ಕಾಲ ತುಂಬಿಕೊಂಡು ಬರ್ಬೇಕಲ್ಲ ಸಕ್ಕೋಬಾಯಿ ಇದಕ್ಕೆ ಹೌದ್ ಸೀರಿ ಸೀರೆ ನಿತ್ತಾಗ ನಿಂತಾಗ ಮನೆಗೆ ಹೋಗಿ ಯಾವ ದನಗಳ ಹೆಣಕಾಸ ಕಸ ಮುಸುರಿ ರೊಟ್ಟಿ ಒಣಗಿ ಎಲ್ಲಾ ಮಾಡ್ಲಾಕ್ ಹತ್ತ ಎಲ್ಲಾ ಮಾಡ್ಲಾಕ್ರಲ್ಲ ಯಾರ್ ಬಡತಿಗಿ ನಮ್ ಅವನು ಬಡತಿ ಒಂದ ಪೇಟಿಗೆ ಹೌದ್ ಹೌದಲ್ಲ ಕಸಗ ಕಸ ಹುಡ್ಲಾತ್ ಬಾಂಡೆ ತೊಳಿಲಾತ್ ಅರಿಬಿ ತೊಳಿಲಾಕತ್ ದನಗಳು ಹೆಣ್ ಕಸ ಮಾಡ್ಲಾತ್ ನೀರ್ ತುಂಬಲಾಕತ್ಸರಿ ಎಲ್ಲ ಮಾಡ್ಲಾಕತ್ತ ಬರೇ ಕಸ ಗಂಡ ಎತ್ತಿರ್ತತ್ರಿ ಗಾಂಡ ಮನೆಯಾಗತತ್ರಿ ಆ ಗಾಂಡಗ ಓದ್ತಿದ್ದೀನಿ ಈಕಿ ವಿಠಲದಾನಿ ಅನ್ನೋದು ಆ ಗಾಂಡ ಗೊತ್ತಿದಿರಿ ಮನೆಯಾಗಿರ್ಲಾ ಮಳ ಗಾಂಡ ಹೌದ್ರಿ ಇದ್ರಿ ವಿಠಲ ದಾನ ಅನ್ನೋದು ಹೌದು ಸೀರೆ ಹುಟ್ಟತಿ ಮ್ಯಾಲ ಒಂದು ಕುಬ್ಸಾ ತೊಟ್ಟತಿ ಒಳಗೊಂದು ಬ್ಯಾರೇನ ಐತಿ ಮರಳಿ ಬರುದು ಇದೊಂದು ಬ್ಯಾರೇನ ಐತಿ ಅಂದಂಗ ನಗದ ಬ್ಯಾರೇನ ಆಗಿತ್ತು ಹೌದವ ಸೀರಿ ಹುಟ್ಟಿದ ಕುಬ್ಸಾ ತೊಟ್ಟಿದ ಸಕ್ಕುನ ಸಕ್ಕುನಗತ್ ಕಾಣತಿದ್ದ ಹೌದ ಈ ಗಾಂಡ ಬರೇ ಕಸಾ ಮುಸರಿ ಮಾಡುದ್ರೆ ಎಂಟು ದಿವಸ ನಡಿತೈತಿ ಪಂಡ್ರಾಪುರದ ವಿಠಲ ಹೌದು ಸೀರಿ ಎಲ್ಲ ಎಲ್ಲಾ ಮಾಡ್ತನಿತ್ ಕರೆ ಪಂತ್ ಪಂತಿ ಜರ ಪರಕ್ ಆಗಲ್ಲ ಕೈತು ಮನೆಯಾಗ ಹ್ಯಾಂಗ್ರಿ ಸಕ್ಕು ಒಂದ ಪದ್ಧತಿ ಇಟ್ಟ ಗಾಂಡ ಮನ್ಯಾಗ ಹೆಂಗಿತ್ತು ಊಟ ಮಾಡಿ ಮನಕೊಳ್ಳುವಂತ ಟೈಮ್ ಅದೊಳಗ ಗಾಂಡಗ ನಿತ್ತು ತಕ್ಕ ಗಾಂಡನ ಕಾಲು ಒತ್ತಿ ಮನಗ ತಿಂದೊಳಕಿ ಹೌದು ಹೌದ್ ಪಂಡ್ರಾಪುರ್ದ ಇಟ್ಟಲ್ಲ ಅದನ್ನ ಅದ ನಾಯಕ ಇಟ್ಟಲ್ಲದನ್ನ ನಾವ್ ಇವ್ ಹೌದ್ರಿ ಒಳಗ ನಾ ನಾವ್ ಇಟ್ಟಲ್ಲದೇ ಜಗದಾಗ ಎಲ್ಲಾರು ನನ್ ಕಾಲ ಒತ್ತಾರ ನನ್ ಕಾಲಿಗೆ ಬೀಳುತ್ತಾರ ಹೌದು ಇವನ್ ಕಾಲ್ ನಾ ಒತ್ಲೆ ಈ ಮಗನ್ ನಾವು ಇವ ಹೌದು ಅವ ನಾನು ಹ್ಯಾಂಡ್ತದಾಳಿಕೆ ನನ್ನ ಕಾಲು ಒತ್ತವಾಳ ಅವ ಹೌದು ಆತ ಒಂದ್ ದಿವಸ ಓತಿ ಎರಡ್ ದಿವ್ಸ ಓತಿ ಇವ ಗಂಡ ಸುಮ್ ಕುಂಡ್ರಲಿಲ್ಲ ಏನು ಮಾಡ್ತಿದ್ರಿ ಯಾಕ ಸಕ್ಕು ಅಂದಿವ ದಿನನಿತ್ಯ ನನ್ನ ಕಾಯ್ ಕೈ ಕಾಲು ಒತ್ತಿ ಮನಗತಿದ್ದಿ ಹೌದಲ್ಲ ಈಗ ನಾಲ್ಕು ದಿವ್ಸ ಆತ್ ನೋಡ್ಲಾತೇನಿ ಹೌದ ಕಮ್ಮಗತಿ ಬಾಂಧ ಬೀಳತಿ ನನ್ನ ಕೈ ಕಾಲ ಒತ್ತವಾಲ್ಯ ಅಂದಿವು ಅವಾಗ ಏನು ಮಾಡ್ತಾನು ಭಕ್ತರ ಭಕ್ತಿಗೆ ಇವ್ನ ಕಾಲು ಒತ್ತದ ಬತ್ತು ಯಪ್ಪಾ ನನ್ನ ಪದರ ಗಾಂಧಿ ಪಂಡರಾಪುರದ ಇಟ್ಟಲ್ಲ ಹೌದು ಒಂದು ದಿವಸ ಕೈ ಒತ್ತಿದ ಒತ್ತಿದು ಒಂದು ದಿವಸ ಮೈ ಒತ್ತ್ಯದ ಹೇಳಿ ಒತ್ತಿದು ಒಂದು ದಿವಸ ತಲೆ ಒತ್ತಿದ ಎಲೆ ಒತ್ತಿದ ಹ್ಞೂ ಎಲ್ಲ ಒತ್ತು ಗೊತ್ತು ಬಂದ ಖರೆ ಇನ್ನು ಯಾವುದೂ ಸುಮ್ಮನೆ ಕುಂಡ್ರಲಿಲ್ಲ ಏನು ಮಾಡ್ತಿದ್ರಿ ಮತ್ತು ಒಂದು ಮಗಲಾಗ ಬೆಂಕಿ ಇತ್ತಂದ್ರೆ ಬೆಂಕಿ ಕರಗಂದು ಬಿಟ್ಟಿತ್ತನ ಕರಗುದ್ರಲೆ ರಾತ್ರಿ ಬಾರಾ ದೋಣಿ ಆತು ಇದ ಗಂಡಗ ಕಾಮ ತುಂಬಿ ತುಳಕಲಾ ಕೈತ ನೋಡಿ ಎಷ್ಟು ದಿವಸ ಕಪ್ಪ ಕುಂಡ್ರತಾನ ಇವರೇ ಉಪ್ಪು ಉಂಡಿದ ಮಗ ಹೌದು ಹೌದು ಇವ ಗಪ್ಪ ಕುಂಡ್ರಲಿಲ್ಲ ಕುಂಡ್ರಲಿಲ್ಲ ಆಯ್ತು ಬಾರದೋನೆ ಆತು ನಾನು ಅಂತ ಹೇಳಿ ಕಾಮ ದೃಷ್ಟಿಯಿಂದ ಹೋಗಿ ಲೈಟ್ ಬಂದ್ ಮಾಡವ ನೀವು ಪಂಡ್ರಾಪುರದ ಇಟ್ಟಲ್ಲಿ ನನ್ನ ಘಾತ ಮಾಡ್ತಾನ ತೀವ್ ಓಡಿ ಹೋಗಿ ಹಚ್ಚಾವ ಇದು ಬೆಳತಾನ ಬರೀ ಹಚ್ಚುದು ಆರಿಸುದು ಹಚ್ಚುದು ಆರಿಸುದು ಹಿಂಗ ನಡೀತೆ ಡ್ಯೂಟಿನ ಇಲ್ಲ ಡ್ಯೂಟಿನೂ ಹತ್ಲಿಲ್ಲ ಅಲ್ಲೇ ಹತ್ತ ಸುಟ್ಟು ಹೋಗಿತ್ತು ಅವಾಗ ಯಾವ ಪಂಡ್ರಾಪುರದ ವಿಟ್ಟಲು ನಿಂತು ಒದರ್ಲಾಕತ್ತ ರಕ್ಮಾ ಬೈ ಏನತ್ತು ತಂಗಿ ಏ ರುಕ್ಮಾ ನೀ ಹೇಳಿದ್ದೆ ನನಗ ಸೀರೆ ಉಡಬೇಡ ಹೇಳಿ ಹೌದ ನಿನ್ನ ಮಾತು ಕೇಳಿ ಬಿಡ್ಲಿಲ್ಲ ನಾನು ಸೀರೆ ಉಟ್ಟನೆ ಸೀರೆ ಹುಟ್ಟಿ ಸೀರೆ ಉಟ್ಟನ ಕರೆ ಸಂಭಾಳ್ಸುದು ನನಗ ಆಗವಾತ ಮಗಾರೇ ಬಿಡವಲ್ಲ ನಾನು ಬಿಡವಲ್ಲ ಯಾಕ ನಾನು ಹೇಳ್ತೀನಿ ಬಾರಾಕ ಲೈಟ್ ಲೈಟ್ ರೇ ಆರ್ಸಲತ್ಯಾನ ಮಗ ಎಲ್ರ ಘಾತ ಮಾಡಿ ಗಿಡ ನಾನು ಮೊದಲ ಸಕ್ಕು ಬಾಯಿನ ಕರ್ಕೊಂಡ ಬಾ ಅಂತ ಹೇಳಿ ಒದರಿದ ಹೌದು ಹೌದು ಸೋಮ ನಮ್ಮ ರಕ್ಮಾಬಾಯಿ ಸಕ್ಕು ಬಾಯಿ ಜೀವ ತುಂಬಿ ಕರ್ಕೊಂಡ ಬಂದಳು ಬರಬರಿ ಮುಂದ್ ಹಾಡು ಇಟ್ಟಲ್ಲ ನಿನ್ನ ಜಲಮ್ ಉದ್ದಾರ ಆಗೇತಿ ಮಜ್ಜಾರ್ ಕರ್ತ ಆಯ್ಕೆ ಜೀವ ಕಾಳ ತುಂಬಿ ಪಟ್ಟಿರ್ಲಿಕ್ಕಂದ್ರೆ ತೀನು ತೀರಾ ನಾವು ಅಟ್ರ ಗೀಚಿಗಿಲಿಗಿಲಿಯಾಗ ಹೋಗ್ತಿತ್ತು ಜನ್ಮ ಕೈಯಾಗ ಕರಿ ಆಯ್ತಲ್ಲ ತೀನು ತೀರಾ ನಾವು ಅಟ್ರ ಆಗ್ತಿತ್ತು ಇದು ಆಗ್ತೈತಿ ದಗದ ಬೇರೆ ಆಗ್ತಿತ್ತು ಹೌದೇವ ಇಲ್ಲಿ ಪಂಡ್ರಾಪುರದ ಇಟ್ಟಲ್ಲ ದೊಡ್ಡವಂದಿ ಅವ್ನ ಇಟ್ಟಲ್ಲ ದೊಡ್ಡವಲ್ಲ ನಮ್ಮ ಸೀರೆ ಹುಟ್ಟಾನು ನಮ್ ಕಮ್ಮಿ ಅದ ನಾವು ಹೇ ಭಾಗ ಇಲ್ಲಿ ಪಂಡ್ರಾಪುರದ ಇಟ್ಟಲ್ಲಿ ಕಮ್ಮಿ ಮಾಡಿ ಕೊಟ್ಟನಿ ಒಂದ್ ವಿಷಯ ಮಾತಿಗೆ ಮಾತು ಕೊಟ್ಟ ಮಾತು ಮುರಿದ್ ಹೌದ ಹನುಮಂತ ಬಹಳ ದೊಡ್ಡ ದೊಡ್ಡ ನೋಡ್ರಿ ಶನಿನ ಸೋರ್ಸನ ಹಣಮಂತ ಹನುಮಂತ ದೊಡ್ಡವ ನಿನಗನ ಹೌದ್ ನನಗಲ್ಲ ನಾ